ಬರಿದಾಗಿದ್ದ ಕೆರೆಗಳು ಮೈದುಂಬಿವೆ, ಒಣಗಿದ್ದ ಹಳ್ಳಗಳು ಭೋರ್ಗರೆಯುತ್ತಿವೆ. ಮಳೆ ಆರ್ಭಟಕ್ಕೆ ಮನೆಗಳು ಉರುಳಿವೆ, ಸೇತುವೆಗಳು ಕಣ್ಮರೆಯಾಗಿವೆ. ಇದರ ನಡುವೆ ಇಬ್ಬರು ಬಾಲಕರು ಜಲಸಮಾಧಿಯಾಗಿದ್ದಾರೆ.
ನೀರು ನೀರು ನೀರು, ಎಲ್ಲಿ ನೋಡಿದ್ರೂ ಕಾಣ್ತಿರೋದು ಜಲರಾಶಿ. ಹಗಲು ರಾತ್ರಿ ಅನ್ನೋ ಭೇದ ಇಲ್ಲದೆ ತನಗಿಷ್ಟವಾದ ಸಮಯಕ್ಕೆ ಎಂಟ್ರಿ ಆಗ್ತಿರೋ ಮಳೆರಾಯ ಒಂದೇ ಸಮನೆ ಸುರಿದು ಮಾಯವಾಗ್ತಿದ್ದಾನೆ. ಮಳೆಯ ಆರ್ಭಟಕ್ಕೆ ಕೆರೆ ಕಟ್ಟೆಗಳು ತುಂಬಿವೆ, ಹಳ್ಳಗಳು ಭೋರ್ಗರೀತಿವೆ. ಮನೆಗಳಿಗೆ ನುಗ್ಗಿದ ನೀರು, ಸೇತುವೆಗಳನ್ನು ನುಂಗಿದ ಜಲರಾಶಿ. ತುಂಬಿದ ಕೆರೆಯಲ್ಲಿ ಮುಳುಗಿ ಬಾಲಕರು ಜಲಸಮಾಧಿ. ಕರುನಾಡಿನಿಂದಲೇ ಮಳೆ ಕಾಲ್ಕಿತ್ತಿತು. ಮಲೆನಾಡು ಕರಾವಳಿಯಲ್ಲೇ ಬರ ಆವರಿಸಿತು. ಆದ್ರೆ ಒಂದು ವಾರದಿಂದ ಸುರಿತಿರೋ ಮಳೆ ಹಳ್ಳ ಕೊಳ್ಳ, ಕೆರೆ ಕಟ್ಟೆ, ನದಿ ತೊರೆಗಳಿಗೆಲ್ಲ ಜೀವ ಕಳೆ ತಂದಿದೆ. Chikmagaluru ಇನಲ್ಲಿ ಮಳೆ ಮುಂದುವರೆದಿದ್ದು, ಮೂಡಿಗೆರೆ ತಾಲೂಕಿನ ಜಿ ಹೊಸಳ್ಳಿಯಲ್ಲಿ ಲಕ್ಷ್ಮಮ್ಮ ಅನ್ನುವವರ ಮನೆಗೋಡೆ ಕುಸಿದು ಬಿದ್ದಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದ ಲಕ್ಷ್ಮಮ್ಮ ಪಾರಾಗಿದ್ದಾರೆ. ಮತ್ತೊಂದೆಡೆ ಮಳೆಯಿಂದಾಗಿ ಚಾರ್ಮಾಡಿ ಘಾಟ್ನಲ್ಲಿ ಬೆಳ್ಳಂಬೆಳಗ್ಗೆ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು. ನೀರಿನಲ್ಲಿ ಕೊಚ್ಚಿ ಹೋಗ್ತಿದ್ದವರ ರಕ್ಷಣೆ. Davangere ಜಿಲ್ಲೆ ಜಗಳೂರು ತಾಲೂಕಿನ ಕಾನನಕಟ್ಟೆ ಗ್ರಾಮದಲ್ಲಿ ಸೇತುವೆ ಮೇಲೆ ನೀರು ಹರಿದಿದೆ. ಈ ವೇಳೆ ನೀರಿನ ರಭಸಕ್ಕೆ ಕಾರು ಕೊಚ್ಚಿ ಹೊರಟಿತು. ನಿನ್ನೆ ರಾತ್ರಿ ಈ ಅವಘಡ ಆಗಿದ್ದು, ಸಹಾಯಕ್ಕೆ ಬಂದ ಸ್ಥಳೀಯರು ಚಾಲಕ ಹಾಗೂ ಪ್ರಯಾಣಿಕರನ್ನ ರಕ್ಷಣೆ ಮಾಡಿದ್ದಾರೆ. ಇನ್ನು ಬೊಮ್ಮನಹಳ್ಳಿ ಸೇರಿದಂತೆ ಹಲವೆಡೆ ಚೆಕ್ ಡ್ಯಾಂಗಳು ತುಂಬಿ ಹರಿತಿವೆ. ತುಮಕೂರು ಜಿಲ್ಲೆ ತಿಪಟೂರು ತಾಲೂಕಿನ ಹೆಚ್ ಬೈರಾಪುರದಲ್ಲಿ ಸೇತುವೆಯೇ ಜಲಾವೃತವಾಗಿದ್ದು ಸಂಚಾರಕ್ಕೆ ಸಂಕಷ್ಟ ಎದುರಾಗಿದೆ. ಶಿರಾಪಟ್ಟಣದಲ್ಲಿ ಮನೆಗಳಿಗೆ ನೀರು ನುಗ್ಗಿ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿವೆ. ಅವೈಜ್ಞಾನಿಕ ಚರಂಡಿ ನಿರ್ಮಾಣವೇ ಇದಕ್ಕೆಲ್ಲ ಕಾರಣ ಅಂತ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ರಾಯಚೂರಿನ ಶಾಖವಾದಿ ಗ್ರಾಮದಲ್ಲಿ ಮೊನ್ನೆ ಮನೆಗಳಿಗೆ ನೀರು ನುಗ್ಗಿತ್ತು. 20ಕ್ಕೂ ಹೆಚ್ಚು ಕುಟುಂಬಗಳು ಸಂಕಷ್ಟದಲ್ಲಿದ್ವು. ಈ ಬಗ್ಗೆ TV9 ವರದಿ ಮಾಡ್ತಿದ್ದಂತೆ ನಿದ್ದೆಯಿಂದ ಎದ್ದಿರೋ ಪಂಚಾಯಿತಿ ಅಧಿಕಾರಿಗಳು 2 JCB ಬಳಸಿ ಇವತ್ತು ಕೆಲಸ ಆರಂಭಿಸಿದ್ದಾರೆ. ನೀರು ಹರಿಯಲು ಪರ್ಯಾಯ ವ್ಯವಸ್ಥೆ ಮಾಡಲಾಗಿದ್ದು, ನೀರು ಮನೆಗಳಿಗೆ ನುಗ್ಗದಂತೆ ಕಾಮಗಾರಿ ಮಾಡಲಾಗ್ತಿದೆ.
TV9 ಅವರು ಬಂದಿದ್ದರು. ನಮ್ಮ ಮನೆಗೆ ನೀರು ಜಗ್ಗೋಗಿತ್ತು. ಪಂಚಾಯತ್ ಅವರು ಬಂದು, ಪೊಲೀಸರು ಬಂದು ಎಲ್ಲ ಅನುಕೂಲ ಮಾಡಕತ್ಯಾರ. ನಮ್ಮ ಮನ್ಯಾಗ ನೀರು ಇನ್ನೂ ಇಳ್ದಿಲ್ಲ, ನಾವು ಹಂಗೆ ನಿಂತೀವಿ. ನಾಲ್ಕೈದು ದಿನ ಆಯಿತು ಹಂಗೆ ನಿಂತೀವಿ. ಕೂಳಿಲ್ಲ, ನೀರಿಲ್ಲ, ಈ ಮೈಯಿಲ್ಲ, ಏನಿಲ್ಲ.
ಇವೆಲ್ಲ ಅವಾಂತರಗಳ ನಡುವೆ ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ ತಾಲೂಕಿನ ಕೋಟೆಕಲ್ ಫಾಲ್ಸ್ಗೆ ಮತ್ತೆ ಜೀವಕಳೆ ಬಂದಿದೆ. ಜನ ಎಂಜಾಯ್ ಮಾಡ್ತಿದ್ದಾರೆ. Bureau report, TV9.